ಒಳ ಮೀಸಲಾತಿ ಜಾರಿಗೆ ತರಲು ಒತ್ತಾಯಿಸಿ ಪಾದಯಾತ್ರೆ ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಳ ಮೀಸಲಾತಿಗಾಗಿ ಒತ್ತಾಯಿಸಿ ದಸಂಸ ಸಂಸ್ಥಾಪಕ ಬಿ ಕೃಷ್ಣಪ್ಪ ಅವರ ಸಮಾಧಿ ಸ್ಥಳ ಹರಿಹರದಿಂದ ಪಾದಯಾತ್ರೆ ಮಾಡುತ್ತೇವೆ ಅಂತ ಜಟ್ಟಿ ಅಗ್ರಹಾರ ನಾಗರಾಜ್ ಅವರು ತಿಳಿಸಿದರು. ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಹರಿಹರದಿಂದ ಹೊರಟಿರುವ ಕ್ರಾಂತಿಕಾರಿ ಪಾದಯಾತ್ರೆ ಇದೇ ಮಾರ್ಚ್ ಹದಿನಾರರಂದು ತುಮಕೂರು ನಗರಕ್ಕೆ ಆಗಮಿಸ್ತಾ ಇದ್ದು, ಈ ಪಾದಯಾತ್ರೆಗಳನ್ನು ಸ್ವಾಗತಿಸಿ ಹಾಗೂ ಬೆಂಬಲ ನೀಡಲು ಕೊರಟಗೆರೆ ತಾಲೂಕಿನ ದಲಿತ ಪರ ಸಂಘಟನೆಗಳು ನಿರ್ಧಾರ ಮಾಡಿದ್ದು, ಆದ ಕಾರಣ ಒಳ ಮೀಸಲಾತಿ ಜಾರಿಗೆ ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ಹಾಕಲು ಇದೇ ಮಾರ್ಚ್ ಹತ್ತೊಂಬತ್ತರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು. ಮೂವತ್ತು ವರ್ಷದ ಒಳ ಮೀಸಲಾತಿ ಹೋರಾಟ ಅಂತಿಮ ಘಟ್ಟಕ್ಕೆ ಬಂದಿದ್ದು, ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿಗೆ ರಾಜ್ಯಗಳಿಗೆ ಅಧಿಕಾರವಿದೆ ಅಂತ ತೀರ್ಪು ನೀಡಿದ್ದು, ಅದರಂತೆ ರಾಜ್ಯ ಸರ್ಕಾರಕ್ಕೆ ತೀರ್ಪಿನ ಅನ್ವಯ ಜಾರಿ ಮಾಡಲು ಒತ್ತಾಯಿಸಿ ಪ್ರತಿಭಟನೆ ಹಾಗೂ ಪಾದಯಾತ್ರೆ ನಡೀತಾ ಇದ್ದು, ಅದಕ್ಕೆ ಬೆಂಬಲಿಸಿ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಯ ಪದಾಧಿಕಾರಿಗಳು, ಹಿತೈಷಿಗಳು, ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಮಾಧ್ಯಮದ ಮೂಲಕ ತಿಳಿಸುತ್ತೇನೆ ಅಂತ ಹೇಳಿದರು. ಒಳ ಮೀಸಲಾತಿ ಜಾರಿ ಮಾಡಿ, ಎಲ್ಲ ಕುರ್ಚಿ ಖಾಲಿ ಮಾಡಿ ಎನ್ನುವಂತಹ ಘೋಷಣೆಯೊಂದಿಗೆ ಈ ಪ್ರತಿಭಟನೆ ಮೂಲಕ ಪಾದಯಾತ್ರೆ ಮಾಡ್ತೇವೆ ಅಂತ ಹೇಳಿದರು. ಈ ಈ ಪತ್ರಿಕಾಗೋಷ್ಠಿಯಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಚಿಕ್ಕರಂಗಯ್ಯ, ದಲಿತ ವೆಂಕಟೇಶ್, ದೊಡ್ಡಯ್ಯ, ಹೊಳವನಹಳ್ಳಿ ನರಸಿಂಹಮೂರ್ತಿ, ಲಕ್ಷ್ಮೀ ನರಸಯ್ಯ, ದಾಸರಳ್ಳಿ ಶಿವರಾಮಯ್ಯ, ವಡ್ಡಗೆರೆ ವೀರಖ್ಯಾತಯ್ಯ, ಜಗದೀಶ್ ಸೇರಿದಂತೆ ಹಲವು ದಲಿತ ಮುಖಂಡರು ಭಾಗವಹಿಸಿದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಆ ಪಾದಯಾತ್ರೆಗೆ ನಾವೆಲ್ಲರೂ ಕೂಡ ಸಹಕಾರ ಕೊಟ್ಟು ನಾವು ಕೂಡ ಅಲ್ಲಿ ಅದರ ಭಾಗಿಯಾಗಿ ಏನು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನು ಇವತ್ತು ಕರ್ನಾಟಕ ಸರ್ಕಾರ ಇವತ್ತೇನು ಅದನ್ನು ಇಂಪ್ಲಿಮೆಂಟ್ ಮಾಡದಲೇ ಇನ್ನೂ ದಿನ ತಿಳ್ಕೊಂಡು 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 ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಈ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರಿಗೆ ಆ ರಾಜ್ಯದ ರಾಜ್ಯ ಸರ್ಕಾರಕ್ಕೆ ಆದೇಶ ಕೊಟ್ಟಿತ್ತು ಸುಪ್ರೀಂ ಕೋರ್ಟ್. ಹಾಗಾಗಿ ಈಗಾಗಲೇ ಆಂಧ್ರದಲ್ಲಿ ತೆಲಂಗಾಣ ಪ್ರದೇಶದ ತೆಲಂಗಾಣದ ಮುಖ್ಯಮಂತ್ರಿಗಳು ಈಗಾಗಲೇ ಅದನ್ನು ವರದಿ ಕೊಟ್ಟು ಜಾರಿ ತಗೊಂಡು ಅದೆಲ್ಲ ಇಂಪ್ಲಿಮೆಂಟ್ ಮಾಡಿ ಅದನ್ನು ಬಿಲ್ ಕೂಡ ಪಾಸ್ ಮಾಡಿದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ಕೂಡ ಅದ್ರ ಬಗ್ಗೆ ಚಕಾರ ನಿಂತಿಲ್ಲ. ಇದಕ್ಕೆ ಅದೇನೋ ನಾವಂತೂ ಹೋರಾಟದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಂಥ ಆದೇಶಕ್ಕೆ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಅದಕ್ಕೆ ಬೆಲೆ ಕೊಟ್ಟು ಬೆಲೆ ಕೊಟ್ಟು ಅದಕ್ಕೆ ಅದಕ್ಕೆ ಆ ಒಂದು ಆದೇಶವನ್ನು ತಿರಸ್ಕರಿಸುವ ಮಟ್ಟಕ್ಕೆ ಬಂದಿದೆ. ಹಾಗಾಗಿ ಇದು ಕೆಲವಿಂದ ಕೆಲವು ರಾಜಕಾರಣಿಗಳ ಹಿಂದೆ ಇದರ ಒತ್ತಡನೂ ಇದೆ. ಏನು ಐದು ಪರ್ಸೆಂಟು ಆರು ಪರ್ಸೆಂಟ್ ಕೊಟ್ಟರೆ ಮಾದಿಗ ಜನಾಂಗಕ್ಕೆ ಆರು ಪರ್ಸೆಂಟ್ ಆಗುತ್ತೆ, ಐದು ಬಲಗೈ ಜನಾಂಗಕ್ಕೆ ಐದು ಪರ್ಸೆಂಟ್ ಆಗುತ್ತೆ, ಇನ್ನು ಬೇರೆ ಬೇರೆ ಜನಾಂಗಕ್ಕೆ ಬೇರೆ ಜನಕ್ಕೆ ಆಗುತ್ತೆ. ಅದರಿಂದ ಒಂದು ಪರ್ಸೆಂಟ್ ಎರಡು ಎರಡೂವರೆ ಪರ್ಸೆಂಟ್ ಜಾಸ್ತಿ ಆಗುತ್ತೆ ಈ ಬಲಗೈ ಎಡಗೈ ಜನಾಂಗದವರಿಗೆ ಅನ್ನೋ ದೃಷ್ಟಿ ಇಟ್ಕೊಂಡು ಈ ವರದಿ ಇಂಪ್ಲಿಮೆಂಟ್ ಆಗಲೇಬಾರ್ದು, ಜಾರಿ ಆಗಲೇಬಾರ್ದು, ಇದಕ್ಕೇನಾದ್ರು ಮಾಡಿ ಪಿತೂರಿ ಮಾಡಿ ಇದನ್ನ ನಿಲ್ಲಿಸಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಕೆಲವು ರಾಜಕಾರಣಿಗಳು ಇದ್ರ ಹಿಂದೆ ಇದ್ದಾರೆ. ಹಾಗಾಗಿ ನಾವು ಇನ್ನು ಇನ್ನು ಮೂವತ್ತು ವರ್ಷ ಹೋರಾಟ, ಇನ್ನೂ ಹತ್ತು ವರ್ಷ ಆಗಿ ಚಿಂತೆ ನಾವು ಹೋರಾಟ ಮಾಡ್ತಾ ಇರೋದು ಪ್ರಶ್ನೆ ಬೇರೆ. ಹಾಗಾಗಿ ಕರ್ನಾಟಕ ಸರ್ಕಾರ ಇವತ್ತಿನ ಈ ರೀತಿಯಿಂದಲೇ ಏನು ಬಿ ಕೃಷ್ಣಪ್ಪನವರ ಅವರ ಆದೇ ಅವರ ಹೋರಾಟದ ಪ್ರತಿಫಲವಾಗಿ ನಾವೆಲ್ಲರೂ ಕೂಡ ಇವತ್ತು ಸಂಘಟನೆಯಲ್ಲಿ ಪಾಲ್ಗೊಂಡಿದ್ದೀವಿ. ಹಾಗಾಗಿ ಒಳ ಮೀಸಲಾತಿ ವರ್ಗೀಕರಣವನ್ನು ಕೂಡಲೇ ಸಿದ್ದರಾಮಯ್ಯನವರು ಕರ್ನಾಟಕ ಸರ್ಕಾರದಲ್ಲಿ ಕೂತು ಚರ್ಚೆ ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಅವರು ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದಾಗ್ತಾರೆ ಅಂತ ಹೇಳಿ ಸಂದರ್ಭ ಹೇಳ್ತೀವಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿಂದಲೇ ಕೂಡ ನಾವು ಹೋರಾಟವನ್ನ ಮಾಡ್ಕೊಂಡು ಬೃಹತ್ ಹೋರಾಟವನ್ನ ಮಾಡೋಕ್ಕೆ ನಾವು ಕೂಡ ಮುಂದೆ ಬರ್ತಾ ಇದ್ದೀವಿ. ಹಾಗಾಗಿ ಎಲ್ಲ ನಮ್ಮ ಸ್ನೇಹಿತ ಕುಲ ಬಾಂಧವರು, ನಮ್ಮೆಲ್ಲ ನಮ್ಮ ಆತ್ಮೀಯ ಜನಾಂಗದ ಎಲ್ಲ ಮುಖಂಡರು ಕೂಡ, ನಮ್ಮ ವೆಂಕಟೇಶ್ ಇರ್ಬೋದು, ನಾಗರಾಜ್ ಇರ್ಬೋದು, ಮೂರ್ತಿ ಇರ್ಬೋದು, ದೊಡ್ಡ ಇರ್ಬೋದು, ಲಕ್ಷ್ಮಣ ಇರ್ಬೋದು, ನಮ್ಮ ಶಿವರಾಮಣ್ಣ ಎಲ್ಲರೂ ಕೂಡ ನಾವೆಲ್ಲ ಜೊತೆ ಸೇರ್ಕೊಂಡು ಇನ್ನು ಅನೇಕ ಮುಖಂಡರುಗಳನ್ನ ಒಳಗೊಂಡು ಕೊರಟಗೆರೆ ತಾಲೂಕಿನಲ್ಲೇ ಚಳವಳಿ ಸ್ಟಾರ್ಟ್ ಮಾಡ್ತೀವಿ, ಹೋರಾಟವನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಒಳ ಮೀಸಲಾತಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಒಳ ಮೀಸಲಾತಿಯನ್ನು ನೀವು ಪರಿಗಣಿಸಬೇಕು ಅಂತ ಹೇಳಿ ಸಂದರ್ಭ ಮಾಡಿ ಜಾರಿ ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾವು ಎಲ್ಲರ ಪರವಾಗಿ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.
ಪತ್ರಿಕಾ ಮಾಧ್ಯಮ ಮಿತ್ರರೇ, ಏನು ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು, ಈಗ ಎರಡು ವಿಚಾರನ ಹಂಚ್ಕೊಂಡಿದ್ದಾರೆ ನಾಗರಾಜು ಮತ್ತು ಚಿಕ್ಕರಂಗಯ್ಯ. ಒಳ ಮೀಸಲಾತಿನ ಜಾರಿ ಮಾಡಿ ಅಥವಾ ಕುರ್ಚಿ ಖಾಲಿ ಮಾಡಿ ಅನ್ನೋಂಥ ಒಂದು ಧ್ಯೇಯೋದ್ದೇಶದೊಂದಿಗೆ ಹರಿಹರದಿಂದ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ನಮ್ಮ ಮಾದಿಗ ಬಂಧುಗಳು. ಕಾರಣ, ಹೋದ ವರ್ಷ ಆಗಸ್ಟ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ನೀಡಿ ಒಳ ಮೀಸಲಾತಿಯನ್ನ ಆಯಾ ರಾಜ್ಯಗಳಿಗೆ ಜಾರಿ ಮಾಡಲಿಕ್ಕೆ ಅಧಿಕಾರ ಇದೆ ಅಂತ. ಈಗಿರ್ತಕ್ಕಂಥ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಬದ್ಧರಾದ್ರು. ಆದ್ರೆ ಈಗ ಜಾರಿ ಮಾಡುವಂತ ವಿಚಾರದಲ್ಲಿ ತುಂಬಾ ವಿಳಂಬ ಧೋರಣೆನ ತೋರಿಸ್ತಾ ಇದ್ದಾರೆ. ಈಗ ನಾಗಮೋಹನ್ ದಾಸ್ ಸಮಿತಿ ಮಾಡಿ ಎಂಪೆರಿಕಲ್ ಡಾಟಾ ಅನ್ನೋಂಥದ್ದು ಬೇಕು ಅಂತ, ಅಂದ್ರೆ ನ್ಯಾಯಸಮ್ಮತವಾದಂತ ಜನಸಂಖ್ಯಾವಾರು ಹಂಚಲಿಕ್ಕೆ ಸಾಮಾಜಿಕ ಮತ್ತು ಜನಸಂಖ್ಯೆ ಅಂಕಿಅಂಶಗಳು ಬೇಕು ಅಂತ. ಅದೇ ನಾಗಮೋಹನ್ ದಾಸ್ ಸಮಿತಿಗೆ ಸರ್ಕಾರನೇ ಸಹ ಏನ್ ಸರ್ಕಾರದೊಳಗೆ ನೌಕರಿ ಒಳಗೆ ಇರತಕ್ಕಂಥ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಅವಕಾಶವಾಗಂತ ಅಂಕಿಅಂಶಗಳನ್ನು ಕೊಡೋದಕ್ಕೂ ಸಹ ಅಧಿಕಾರಿಗಳು ವಿಳಂಬ ಧೋರಣೆ ಮಾಡ್ತಾ ಇದ್ದಾರೆ. ಈ ಒಂದು ಜಾರಿ ಮಾಡುವಂತ ವಿಚಾರದಲ್ಲಿ ಸರ್ಕಾರ ತುಂಬಾ ಹಿಂದು ಕುಳಿತಾ ಇದೆ. ಕಾಳಜಿ ಇದೆಯಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಅವರಲ್ಲಿ ಕೆಲವರು ಒಳ ಮೀಸಲಾತಿ ಬೇಕು ಅಂತಾರೆ, ಕೆಲವರು ಬೇಡ ಅನ್ನಂತಾರೆ. ಈ ಒಂದು ಅಂತಿಮ ಕಾಲಘಟ್ಟ ನಿರ್ಣಯದಲ್ಲಿ ನಮ್ಮ ಹೋರಾಟ ಬಂದು ತಾರ್ಕಿಕ ಅಂತ್ಯಕ್ಕೆ ನಿಂತಿದೆ. ಏನ್ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಅಥವಾ ಕುರ್ಚಿ ಖಾಲಿ ಮಾಡಿ, ಇದೊಂದೇ ಈ ಉದ್ದೇಶದಿಂದ ಬರ್ತಕ್ಕಂಥ ಪಾದಯಾತ್ರೆಗೆ ಕೊರಟಗೆರೆ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ನಾಯಕರು, ಹಿತೈಷಿಗಳು ಆ ಒಂದು ಪಾದಯಾತ್ರೆಗೆ ಸ್ವಾಗತಿಸಿ ಬೆಂಬಲ ಕೊಟ್ಟು, ನಾವು ಸಹ ಹತ್ತೊಂಬತ್ತನೇ ತಾರೀಕು ನಡೆಯತಕ್ಕಂಥ ಫ್ರೀಡಂ ಪಾರ್ಕಿನಲ್ಲಿ ನಡೆಯ ಅಂತಿಮ ಬೃಹತ್ ಪ್ರತಿಭಟನಾ ರ್ಯಾಲಿಗೆ ಭಾಗವಹಿಸೋದಕ್ಕೆ ನಮ್ಮೆಲ್ಲ ಕೊರಟಗೆರೆ ತಾಲೂಕಿನ ದಲಿತ ಪರ ಸಂಘಟನೆಗಳು ಭಾಗವಹಿಸಲಿ ಅನ್ನೋ ಒಂದು ಕರೆಯನ್ನು ಕೊಡಲಿಕ್ಕೆ ತಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ.
ಸ್ವಾಗತ ಏನು ಬೇಡ ಇಲ್ಲಿ, ನಿಮ್ಗೆಲ್ಲ ಟೈಮ್ ಇಲ್ಲ.
ಡೈರೆಕ್ಟ್ ಶುರು ಮಾಡೋಣ.
ಡೈರೆಕ್ಟ್ ಶುರು ಮಾಡೋಣ.
ಅವ್ರು
ಶುರು ಮಾಡೋಣ.
ಆತ್ಮೀಯ ಎಲ್ಲ ನನ್ನ ಸ್ನೇಹಿತರೆ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಏನು ಐದು ಐದನೇ ತಾರೀಕು ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ನಮ್ಮ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬರ್ತಕ್ಕಂಥ ಜ್ಯೋತಿಯನ್ನ ಮತ್ತೆ ಬರ್ತಕ್ಕಂಥ ವರದಿಗಾರರು ಮತ್ತೆ ತಾಲೂಕಿನ ಬರ್ತಕ್ಕಂಥ ಎಲ್ಲ ದಲಿತರು ಕೂಡ ಇವತ್ತು ನಮ್ಮ ಪಾದಯಾತ್ರೆ ಬರ್ತಾ ಇದ್ದಾರೆ. ಹಾಗಾಗಿ ಆ ಪಾದ.
ಜಾರಿ ಮಾಡದಲೆ ಮುಂದೂಡಿ ಬ್ಯಾಕ್ಲಾಗ್ ಹುದ್ದೆಗಳು ಈಗ ಅಲ್ಲಿರ್ತಕ್ಕಂಥ ಸಾವಿರಾರು ಖಾಲಿ ಹುದ್ದೆಗಳನ್ನ ಅವರು ಈಗಾಗಲೇ ಮಾಡಿರೋ ದೌರ್ಜನ್ಯದ ರೀತಿಯಲ್ಲೇ ಸ್ಪೃಶ್ಯ ಮತ್ತು ಇನ್ನೊಂದು ಬಲಗೈ ಪಂಗಡದವರು ಅತಿ ಹೆಚ್ಚು ಸಂಖ್ಯೆಯನ್ನ ಪಡೆಯಲಿಕ್ಕೆ ಇದೊಂದು ಒಳ ಸಂಚು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಳ ಮೀಸಲಾತಿನ ಇವರು ಕೊಡ್ಲೇಬೇಕಾಗುತ್ತೆ. ಕಾರಣ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ. ರಾಜಕೀಯ ಇಚ್ಛಾಶಕ್ತಿ ಇಲ್ಲ ಅನ್ನೋದಾದ್ರೆ ಅಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಜನಮತಗಳ ನನ್ನ ಜಾತಿಯ ಮತದಿಂದಲೇ ಈ ಸಾರಿ ಅಷ್ಟೊಂದು ಸೀಟ್ ಪಡ್ಲಿಕ್ಕೆ ಸಾಧ್ಯ ಆಗಿರೋದು. ಮತ್ತೆ ಇವರು ಪ್ರಣಾಳಿಕೆಯಲ್ಲೇ ಹೇಳ್ಕೊಂಡಿದ್ದಾರೆ, ನಾವು ಒಳ ಮೀಸಲಾತಿಗೆ ಬದ್ಧರಾಗಿದ್ದೀವಿ, ಜಾರಿ ಮಾಡ್ತೀವಿ. ಮಾತಿಗೆ ತಪ್ಪಿದ ಸರ್ಕಾರ ಅನ್ನತ್ತೆ. ಇದರ ಪ್ರಜಾಪ್ರಭುತ್ವದಲ್ಲಿ ಏನಾಗುತ್ತೆ ಅನ್ನೋದು ತಮ್ಗೆಲ್ಲ ತಿಳಿದಿರುತ್ತೆ.
ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಪಾದಯಾತ್ರೆ ಬರ್ತಾ ಇದ್ದಾರೆ. ಆ ಪಾದಯಾತ್ರೆ ಬರ್ತಾ ಇರೋದು ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ. ಅಲ್ಲಿ ರಸ್ತೆ ಮಧ್ಯದಲ್ಲಿ ಹಿರಿಯೂರಲ್ಲಿ ಅವರ ಇಲ್ಲೇ ಇದ್ದಂತ ಇಲ್ಲೇ ಕರ್ತವ್ಯ ನಿರ್ವಹಿಸ್ತಿದ್ದಂತ ಇನ್ಸ್ಪೆಕ್ಟರ್ ಅವತ್ತು ಏನ್ ಪ್ರತಿಭಟನಾಕಾರರು ಶಾಂತಿಯುತವಾಗಿ ಮೌನವಾಗಿ ಪ್ರತಿಭಟನೆ ಮಾಡೋರ್ನ ಆ ತಡೆದು ಎಲ್ಲರೂ ನಿಲ್ಸಂತ ಕೆಲಸ ಮಾಡಿದ್ದಾರೆ. ಮತ್ತೆ ಏನು ಪ್ರತಿಭಟನಾಕಾರರ ಮೇಲೆ ದಬ್ಬಾಳಿಕೆ ಮಾಡೋಂತ ಕೆಲಸನ ಆ ಶಿವಕುಮಾರ್ ಇಲ್ಲಿ ಇಲ್ಲಿ ಏನು ಕೊರಟಗೆರೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಇವತ್ತು ಡಿವೈಎಸ್ಪಿ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರು ಅದೇ ಅವರು ಒಬ್ರು ಮಾದಿಗ ಸಮುದಾಯದ ಇನ್ಸ್ಪೆಕ್ಟರ್ ಆಗಿ ಇವತ್ತು ಮಾದಿಗರಿಂದಲೇ ಕಗ್ಗೊಲೆ ಅಂದ್ರೆ ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಆ, ಆದ್ರೆ ಸಪೋರ್ಟ್ ಮಾಡ್ಬೇಕಿತ್ತು. ಇದು ಅವರು ಒಬ್ರು ಸ್ವಾರ್ಥಕ್ಕಾಗಿ ಮಾಡ್ತಾ ಇರೋಂಥದ್ದಲ್ಲ. ಏನು ಎಸ್ ಸಿ ಎಸ್ ಸಿ ಇರೋ ಅಂತ ನೂರ ಒಂದು ಜಾತಿ ಎಲ್ಲರಿಗೂ ಅನುಕೂಲ ಆಗ ಜನಗಣತಿ ಆಧಾರದ ಮೇಲೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ಉದ್ದೇಶದಿಂದ ಸಮಾವೇಶ ಮಾಡ್ತಾ ಇರೋ ಏನು ಪಾದಯಾತ್ರೆ ಮಾಡ್ತಾ ಇರೋದು. ಪೊಲೀಸ್ನವರು ಇದಕ್ಕೆ ಸಪೋರ್ಟ್ ಮಾಡ್ಬೇಕು, ಯಾಕಂದ್ರೆ ಶಾಂತಿಯುತವಾಗಿ ಮಾಡ್ತಾ ಇರೋಂಥದ್ದು. ನೀವು ಸಪೋರ್ಟ್ ಮಾಡ್ಬೇಕು. ಜೊತೆಗೆ ಯಾವುದೇ ಅಹಿತಕರ ಘಟನೆ ಸಂಭವಿಸದೇ ಇರೋ ತರ ನೀವು ನೋಡ್ಕೋಬೇಕಾದವ್ರೆ ನೀವೇ ಇವತ್ತು ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ ಹಿಂದೆ ಯಾರಿದ್ದಾರೆ ಅಥವಾ ಯಾವ ಮಿನಿಸ್ಟರ್ ಹೇಳ್ತಿದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ನಾವು ಈಗ ಕೊರಟಗೆರೆಗೆ ಏನು ತುಮಕೂರಿಗೆ ಹತ್ತೊಂಬ ಹದಿನಾರನೇ ತಾರೀಕು ತುಮಕೂರಿಗೆ ಬರ್ತಾರೆ. ತುಮಕೂರಿಗೆ ನಾವು ಕೊರಟಗೆರೆಯಿಂದ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳೊಟ್ಟಿಗೆ ಯುವಕರು ಕೂಡ ಒಟ್ಟಾಗಿ ನಾವು ಕೂಡ ಬೆಂಗಳೂರಿಗೆ ಅವ್ರ ಜೊತೆಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಫ್ರೀಡಂ ಪಾರ್ಕ್ ವರೆಗೂ ಪಾಲ್ಗೊಳ್ತೀವಿ ಅಂತ ಆ ಈ ಉದ್ದೇಶದಿಂದ ಆ ಉದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ.